ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ, ತಮ್ಮ ಇದ್ದಾನೆ, ಮಗಳಿದ್ದಾಳೆ, ಹಾಗೆ ಇಲ್ಲಿ ಮಗ ಇದ್ದಾನೆ.
ಏ.
ಹುಚ್ಚು ಬತ್ತಾ?
ಇಲ್ಲ, ಚಡ್ಡಿ ಚಂಡಿ.
ಹಾ.
ಚಡ್ಡಿ ಚಂದ.
ಚಡ್ಡಿ ಚಂಡಿ ಆಗಿದೆ.
ಏಕೆ ನಾನು ಹಾಸಿಗೆಲ್ಲ ಚಂದ.
ಯಾಕಂತ ಹೇಳಿದ್ರೆ ಅವನು ಕಾಂತಾರ 1 ಮೂವಿ, ಫಸ್ಟ್ ಕಾಂತಾರ ರಿಲೀಸ್ ಆಗಿತ್ತಲ್ಲ, ಅದನ್ನು ನೋಡ್ತಾ ಇದ್ದ ಇವನ ಲ್ಯಾಪ್ಟಾಪ್ ಅಲ್ಲಿ. ಇರ್ಲಿ, ಈಗ ಒಂದು fun ವ್ಲಾಗ್ ಜೊತೆ ಬಂದಿದ್ದೇವೆ. ಅಪ್ಪನ ಮನೆಯಲ್ಲಿ ಇವತ್ತಿರೋದು ನಾವು ಲಾಸ್ಟ್ ದಿವಸ, ಹಾಗೆ ಒಂದು fun ಮಾಡುವ ಅಂತ ಹೇಳಿ. ಎಂತ ಇಲ್ಲ, ಇದೆಂತ ನಿಯಾನ?
ಹಾ, ನಿಯಾನ್ ಲೈಟ್ಸ್.
ನಿಯಾನ್, ನಿಯಾನ್ ಲೈಟ್ಸ್ ಅಂತ ಉಂಟಾಯ್ತಾ ಈ ಥರದ್ದು. ಈ ರೀಲ್ಸಲ್ಲೆಲ್ಲ ನಾವಿದು ಡ್ಯಾನ್ಸ್ ಮಾಡೋದು ಕುಣಿಯೋದೆಲ್ಲ ನೋಡಿದ್ದೆವು. ಆಗ ಇವನಿಗೆ ಆಸೆ ಆಗಿತ್ತು ಇಂಥರದ್ದನ್ನು ಮಾಡಿ ಕುಣಿವ ಅಂತ. ಮಕ್ಕಳೊಂದಿಗೆ ಮಕ್ಕಳಾಗುವ ನಾವಿಬ್ರು ಅಂತ ಹೇಳಿಕೊಂಡು ಹೊರಟಿದ್ದೇವೆ. ಒಂದು ಗಮ್ಮತ್ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಕೊಡ್ತೇನೆ ಮಾರಾಯ, ನಿಲ್ಲು. ಈ ಕಡ್ಡಿಯನ್ನ ಇದು ಈ ತರ ಇರ್ತದೆ, ಸ್ಟ್ರೈಟ್ ಇರ್ತದೆ. ಇದು ಅದಕ್ಕೆ ನಿಲ್ಲು, ಒಂದ್ ನಿಮಿಷ ಕೊಡ್ತೆ ಕೊಡ್ತೆ, ಅರ್ಜೆಂಟ್.
ಓ, ಅಂಬೆ ಅಂಬೆ.
ಇದು ಕಡ್ಡಿಯಿಂದ ಕಡ್ಡಿಗೆ ಕನೆಕ್ಟ್ ಮಾಡ್ಲಿಕ್ಕೆ ಈ ತರ ಕನೆಕ್ಟರ್ ಕೂಡ ಕೊಟ್ಟಿರ್ತಾರೆ. ಎರಡು ಸೈಡ್ ಸಹ ಒಟ್ಟೆ ಇರ್ತದೆ ಅದಕ್ಕೆ. ಈ ತರ ಇರ್ತದೆ ಕಡ್ಡಿ. ಒಂದು ಮುರಿತೇನೆ, ಗೊತ್ತಾಗ್ತದಲ್ಲ ಅಲ್ಲ.
ಬೇಡ ಬೇಡ ಬೇಡ, ಅದು ಲೈಟ್ ಗೊತ್ತಾಗ್ತದೆ, ಅದು ಗೊತ್ತಾಗ್ತದೆ.
ಈಗ ನಾವು ಈ ತರ ಬೆಂಡ್ ಮಾಡಿದಾಗ ಇದು ಕಲರ್ ಬರ್ತದೆ ಆಯ್ತಾ?
ಅದು ರೇಡಿಯಂ ಅಷ್ಟೇ, ಅದರಲ್ಲಿ ಎಂತ ಇಲ್ಲ.
ರೇಡಿಯಮ್ ನೋಡಿ, ಇಲ್ಲಿ ಕಲರ್ ಕಾಣ್ತಾ ಉಂಟಲ್ಲ ನೋಡಿ, ಆ ಥರ ಕಲರ್ ಬರ್ತದೆ.
ಅದು ಗೊತ್ತಾಗ್ಲಿಕ್ಕಿಲ್ಲ, ಕಷ್ಟ ಮಾಡುದು.
ನಾವೀಗ ಒಮ್ಮೆ ಇದನ್ನು ಮೈ, ಹಾ ಅದೇ ಲೈಟ್ ಬರ್ತದೆ.
ಕಲರ್ ಅಲ್ಲ, ಲೈಟ್.
ನಾವೀಗ ಇದನ್ನೊಮ್ಮೆ ಇಡೀ ಮೈಗೆ ಅಂಟಿಸ್ಕೊಳ್ತೇವೆ ಆಯ್ತಾ? ಅಂಟಿಸಿಕೊಂಡು ಅದೇ ಮೈಗೆ ಅಂಟಿಸಿಕೊಂಡು ನಿಮ್ಮ ಮುಂದೆ ಶೋ ಮಾಡ್ಲಿಕ್ಕೆ ಬರ್ತೇವೆ.
ಮನೆಗೆಲ್ಲ ಮೈಗೆ.
ನಾವು ಸಹ ಗಮ್ಮತ್ತು ಮಾಡ್ತೇವೆ, ಬನ್ನಿ. ಇಲ್ಲಿ ಅದು ನಿಯಾನ್ ಕಲರ್ ಉಂಟಲ್ಲ, ಯಾವ ತರ ಇರ್ತದೆ ಮರೆ? ಪ್ಲೇನ್ ಉಂಟ ಇಲ್ಲಿ ಎಲ್ಲಾರು ತೆಗೆದಿಟ್ಟದ್ದು.
ಇದು ಮೋರೆ ಅಲ್ಲೇ ಉಂಟು.
ಈ ತರ ಒಂದು ಉದ್ದ ಕಡ್ಡಿ ಪ್ಲೇನ್ ಇರ್ತದೆ, ಅದನ್ನು ಈ ತರ ಬ್ರೇಕ್ ಮಾಡಿದಾಗ ಕಲರ್ ಬರುದಾಯ್ತು. ಇಲ್ಲಿ ಭಾರ್ಗವನಿಗೆ ಹಿಂದೆ ಹೋಗು ಮಗ ಮಾವನ ಹತ್ರ. ಈ ತರ ಅಂಟಿಸಿಟ್ಟಿದ್ದೇವೆ. ನಾನಿಲ್ಲಿ ಮುಖಕ್ಕೆ ಅಂಟಿಸಿಕೊಂಡಿದ್ದೇನೆ ನೋಡಿ. ನಮ್ಮದು ಇನ್ನು ಸಿದ್ಧ ಆಗ್ತಾ ಉಂಟು. ಹೊತ್ತು ಮಾತ್ರ ತುಂಬಾ ತಗೊಳ್ತದೆ ಆಯ್ತಾ. ಇವಳಿಗೆ ಭಾರಿ ಖುಷಿಯಾಗಿದೆ ಎಲ್ಲವನ್ನು ಸಿಕ್ಕಿದ್ದನ್ನೆಲ್ಲ ಮುರಿಲಿಕ್ಕೆ. ಹಾಗೆ ನಾವು ಎಲ್ಲವನ್ನು ಒಳಗೆ ಹಾಕಿಟ್ಟಿದ್ದೇವೆ, ಬೇಕಾದಷ್ಟು ಮಾತ್ರ ತೆಗೆದಿಟ್ಟುಕೊಂಡು. ಹಾಗೆ ಒಳದು ಗೌಜಿ ಗದ್ದಲಾಗ್ತಾ ಉಂಟು.
ಏ.
ಮೇನ್ ಆಗಿ ತಾಳ್ಮೆ ಬೇಕಾಯ್ತಾ ಈ ನಲಿಪುವ ಮುಂದೆ ಇದನ್ನು ತಯಾರು ಮಾಡ್ಕೊಳ್ಳಿಕ್ಕೆ. ಯಾವ್ದಾದ್ರೂ ಅಷ್ಟೇ.
ಏ.
ಈಗ ನಮ್ಮದು ಪೀಕಿಗೆ ಎತ್ತಿದೆ, ಆದ್ರೂ ಸಹ ಮಾಡ್ಬೇಕು. ನೋಡಿ ಹೀಗೆ ಕಾಣ್ತೇವೆ ನಾವು.
ಬೊಟ್ಟಕ್ಕ.
ಐಸ್ ಭಾರ್ಗವನ ನೋಡು, ಕಡ್ಡಿ ಮನಸ್ಸ. ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ.
ಏ ಏ.
ಹಾ ನೋಡು ಅಣ್ಣನ ನೋಡು, ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ. ಆಯ್ತಾ, ಈಗ ನಾವೊಮ್ಮೆ ತಯಾರಾಗಿಕೊಳ್ತೇವೆ, ಮತ್ತೆ ನಿಮ್ಮ ಮುಂದೆ ಪ್ರದರ್ಶನಕ್ಕೆ ಬರ್ತೇವೆ. ಲೈಟ್ ಹಾಕು ಹೋಗು. ಸೊ ನಾವು ಮೂರು ಜನ ಈ ತರ ರೆಡಿ ಆಗಿದ್ದೇವೆ ನೋಡಿ. ಲೈಟ್ ಆಫ್ ಮಾಡಕ್ಷ ಹೇಗೆ ಕಾಣ್ತೇವೆ ಅಂತ ಗೊತ್ತಾಗ್ತದೆ. ಎಸ್, ಬಾಗಿಲು ಹಾಕು. ನಮ್ಮ ಪುಟ್ಟಕ್ಕ ಹಾಕಿಸ್ಲಿಕ್ಕೆ ಬಿಡ್ಲಿಲ್ಲ, ಅವಳಿಗೆ ಅಂಟಿಸುವಾಗ ಕಿರಿಕಿರಿ ಎಲ್ಲ ಫೀಲ್ ಆಯ್ತು. ತೇಟ್ ಕಡ್ಡಿ ಮನುಷ್ಯರು. ಆ ಡಂಗಿ ಡಗಿಡ ಡಂಗಿನ ಬಾರಿ ಚಂದ ಕಾಣ್ತಲ್ಲ.
ಟ ಟ ಟ
ನಾವು ಪದ್ಯ ಹಾಕಿ ಕುಣಿಯೋದಿಲ್ಲ, ಯಾಕಂತ ಹೇಳಿದ್ರೆ ಕಾಪಿರೈಟ್ ಬರ್ತದೆ. ಯಾವ ಪದ್ಯ ಹಾಕಿದ್ರು. ಬಾ ಮಗ, ಇಲ್ಲಿ ಬಾ. ಇದು ಯಾರ್ಯಾರು ಅಂತ ಗುರುತಿಸ್ಬೇಕು ನೀವೀಗ. ನೋಡ, ಶಫಲ್ ಹಾಕುವ. ಎಸ್, ಅದು ಗೊತ್ತಾಗ್ತದೆ ಶಫಲ್ ಆಗಿರೋದ್ರ. ಆದ ನಂತರ ಇನ್ನೆಂತ ಶಫಲು? ಅಯ್ಯೋ, ನನ್ನದೆಲ್ಲ ಕಿತ್ತುಕೊಂಡು ಬರ್ತಾ ಉಂಟು. ಬಾ ಅಮ್ಮ, ಬನ್ನಿ ಒಳ.
ಬನ್ನಿ ಬನ್ನಿ.
ಬನ್ನಿ.
ಶೋ ಆನಲ್ಲಿ ಎತ್ತಂಗೆ ಹೋತೆ.
ಕೈ ಬಿಡು.
ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ ಡಿಂಕಿ ಚಿಕ್ಕಿ.
ಎಂತೂ ಇಲ್ಲದೊಂದು ಅದ.
ಅಲ್ಲಿ ವ್ಲಾಗ್ ಆಗ್ತಾ ಇತ್ತು.
ನೋಡದ
ಇದ ಪುಟ್ಟ ಕಿಲ್ಲಿ ಮಾಡು,
ಎಂತ ಮರ.
ಪುಟ್ಟ ಕಿಲ್ಲಿ ಮಾಡು.
ಒಂದು ಪದ್ಯ ಹಾಕಿ, ನನಗೆ ಪದ್ಯ ಒಂದು ಇಷ್ಟ.
ಬೇಗ ಬೇಗ ಕುಣೀರಿ ಮಗನ, ಗಂಟೆ ಆಯ್ತು.
ನಮ್ಮ ಮನೆಗೆ ತಲೆ ಬಿಸಿ ಆಗ್ತಾ ಉಂಟಲ್ಲಿ.
ಅಮ್ಮ ಅಮ್ಮ ಅಮ್ಮ, ಒಂದು ಪದ್ಯ ಹಾಕು.
ಅಲ್ಲ, 10 ಗಂಟೆ ಆಯ್ತು.
ಹಾಕುತ್ತ ಮಾವ. ಡನ್ನ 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 ಟಿಕಡಿ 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 ಟಿಕಡಿ.
ಮಾಮ, ಪದ್ಯ ಹಾಕು.
ಬಾಯಲ್ಲಿ ಹೇಳಿಗ ಒಂದು ಪದ್ಯ. ಸ್ವಾಮಿ ಎಲ್ಲಿ ಕಾಣ್ತಾ ಇಲ್ಲ, ತಂಗಿದ್ದಲ್ಲಿ. ಹಾ, ಕುಣಿ.
ಪದ್ಯ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಕೊಡಿ.
ಮಾಮ, ಒಂದು ಪದ್ಯ ಹಾಕು. ಮಾಮ, ಒಂದು ಪದ್ಯ ಹಾಕು.
ಎಂತ ಪದ್ಯ ಹಾಕುದು?
ಟಕಡ ಟಕಡ.
ಬಾಯಲ್ಲಿ ಒಂದರಿ ಅವ್ನು ಮೊನ್ನೆ ರೀಲ್ಸ್ ಕಳ್ಸಿದ್ರ, ಅಪ್ಲೈ ಮಾಡು.
ಅದು ಎಲ್ಲಿದ್ದೇನೆ?
ಟಕಡ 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 ಟಕಡ.
ಸ್ವಾಮಿ, ಒಂದರಿ ಮಾವನ ಹಿಂದೆ ನಿಲ್ಲು ಒಂದರಿ. ಹಾಂ.
ಯಾವುದು?
ಟಕಡ ಟಕಡ. ಅಮ್ಮ ಅಮ್ಮ ಅಮ್ಮ.
ಓ
ತಂಗೆದ್ದು ಸರಿ ಕಾಣ್ತಿಲ್ಲ, ತಂಗೆದ್ದು ಚಂದ.
ಹಾಂ, ಎಷ್ಟಾಗುವಾಗ ಮುಖ ಬಿತ್ತು ನನ್ನದು.
ಅಯ್ಯೋ, ಸಾಕು ಮರ.
ಹೆಕ್ಕಿ ಕೊಡಮ್ಮ ಒಂದರಿ.
ಟಕಡ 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 ಟಕಡ.
ಎಲ್ಲ ಕಲರ್ ಹೋತಿದೆ.
ಇದು ಮಿರರ್ಲೇ ಚಂದ ಕಾಣ್ತದೆ ಮೊಬೈಲ್ಗಿಂತ.
ಹ್ಞೂ.
ಇದು ನೀನು ಆ ಕಡೆ ಬಿಡ್ತಿಲ್ಲ.
ಓಕೆ, ಚೂರು ಹಿಂದೆ ಬನ್ನಿ, ನಾವು ಒಂಟೆ ಕಾಣ್ತಿಲ್ಲ. ಇಲ್ಲಿ ಬಾ, ಫೋನ್ ಆಗಿ ನಿಮ್ಮ. ಹಾಂ ಸ್ವಾಮಿ, ಸ್ವಾಮಿ ಎಲ್ಲಿದ್ದ ಕಾಣ್ತಾ ಇಲ್ಲ.
ಭಾರ್ಗವನ ಲೈಟ್ ಡ್ಯಾನ್ಸ್ ಎಲ್ಲ ಮುಗುತ್ತಾಳೆ ಮರಳು.
ಭಾರ್ಗವನ ಲೈಟ್ ಡ್ಯಾನ್ಸ್ ಮರಲೆಲ್ಲ ಮುಗೀತು. ಎಷ್ಟು ಗಮ್ಮತ್ ಮಾಡ್ಲಿಕ್ಕೆ ಎಷ್ಟೊತ್ತು ಶ್ರಮ ಹಾಕಿದೆವು?
ಅರ್ಧ ಒಂದು ಗಂಟೆ. ಒಂದೊಂದು ಗಂಟೆ.
ಒಂದು ಗಂಟೆ ಶ್ರಮ ಹಾಕಿದೆವು. ಬಟ್ ಒಂದು ಎಂಜಾಯ್ ಮಾಡಿಕೊಂಡೆವು ಇವನಿಗೋಸ್ಕರ.
5 ನಿಮಿಷ ಸಹ ಗಮ್ಮತ್ತು ಮಾಡಿದ್ದು. ಎಂಜಾಯ್ಗಿಂತ ಜಾಸ್ತಿ ಕೆಲಸ ಮಾಡಿದ್ದು.
ಕೆಲಸ ಮಾಡಿದೆವು ಹೌದು, ಆದ್ರೆ ಇವನಿಗೋಸ್ಕರ ಇದೆಲ್ಲ. ಕೆಲವೊಂದ್ಸಲ ನಾವು ಮಕ್ಕಳಿಗೋಸ್ಕರ ಸಹ ಮಾಡ್ಬೇಕಾಗ್ತದಲ್ಲ, ಹಾಗೆ.
ಅವನಿಗೋಸ್ಕರ ಮಾಡಿದ್ದ, ಅವ ಎಂತ ಸಹ ಮಾಡಲಿಲ್ಲ.
ಪಾಪ ಅವನಿಗೆ ಫಸ್ಟ್ ಹಾಕಿದ್ದವಲ್ಲ, ಅವನಿಗೆ ಬಡ್ದೋಯ್ತು.
ಅವನಿಗೆ ಆಗ್ಲೇ ಹಾಕಿ ಬಡ್ದು ಹೋಗಿದ್ದು.
ನಮ್ಮ ಅವತಾರ ಹೇಗುಂಟು, ಚಂದ ಉಂಟಾ? ಟಿಕಿನೆ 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 ಅಂತ ಕುಣ್ದೆವು ಕುಣ್ದೆವು. ನೋಡ್ಬೇಕಿನ್ನು ಹೇಗೆಲ್ಲ.
ಇನ್ನಿದನ್ನು ಹೀಗೆ ಬಿಡುದು.
ಹೌದು, ಯಾರು ಹೇಳಿ ಯಾರು ಮರ್ಲಿವರಿಗೆ ಅಂತ ಹೇಳಿ.
ಜಸ್ಟ್
ಬಟ್ ರೋಮ ಕಂಟಿದ್ದೆಲ್ಲ ಕಿತ್ಕೊಂಡು ಬರ್ತಾ ಉಂಟು.
ಹೀಗೆ ಇರುದು, ಕಾಲಲ್ಲೆಲ್ಲ ಉಂಟು.
ಆಯ್ತಾ, ಇನ್ನು ನಾವು ಇದನ್ನೆಲ್ಲ ವೇಷಗಳನ್ನೆಲ್ಲ ಬಿಚ್ಚಿ ಹೊಟ್ಟೆಗೆ ತುಂಬಿಸುವ ಕೆಲಸ ಮಾಡುದು. ಹಾಗೆ ಈ ವ್ಲಾಗನ್ನು ಕೂಡ ಒಂದು ಸಣ್ಣ ವ್ಲಾಗ್ ಆಯ್ತಾ, ಇದು ಗಮ್ಮತ್ತಿನ ವ್ಲಾಗ್. ಇದನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಷ್ಟೋ ಇದನ್ನು ನಾವು ಡೆಕೋರೇಷನ್ಗೆ ಕೂಡ ಯೂಸ್ ಮಾಡ್ಬೋದು. ಕಪ್ಪು ಕತ್ತಲೆಯಲ್ಲೆಲ್ಲ ನಾವು ಕತ್ತಲೆಯಲ್ಲೆಲ್ಲ ಯೂಸ್ ಮಾಡ್ತಿದ್ರೆ ಅಲ್ಲಿ ಸಹ fun ಮಾಡಬಹುದು. ಸುಮಾರು ಜನರಿಗೆ ನಾವೇ ಒಂದು ಇವನಿಗೆ ಇಂದು ರೀಲ್ಸಲ್ಲಿ ಇದನ್ನು ಕಂಡು ಬೇಕು ಅಂತ ಆದದ್ದು. ಸೊ ನಿಮಗೆ ಬೇಕಿದ್ರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಬೇಕಾದವರು ಬೈ ಮಾಡ್ಬೋದು, fun ಮಾಡ್ಬೋದು.
ಅಮ್ಮ, ಇದು ಆಗ್ತಾ ಇಲ್ಲ.
ಆಯಿತಾ? ಹಾ, ಸೀರಿಯಸ್ಲಿ ಯಪ್ಪ,
ನಿನಗೆ ಅಷ್ಟೇ ರೋಮ ಇರೋದು ಕಷ್ಟ ಆಗ್ತದೆ, ನನ್ನ ಮೈ ಫುಲ್ ರೋಮ.
ಅಬ್ಬೋ ನೋಡಿ, ಏ ರೋಮವೇ ಬಂತು ಮಾರಾಯ, ವ್ಯಾಕ್ಸ್ ಮಾಡಿದಾಗ ಆಯ್ತು.
ಮತ್ತೆ ಬಾರದೆ.
ನಿಮಗೆ ಎಷ್ಟು ಕಾಣ್ತದೆ ಗೊತ್ತಿಲ್ಲ, ಇದರಲ್ಲಿ ಕಂಪ್ಲೀಟ್ ರೋಮ ಬಂದಿದೆ ಈಗ.
ಅದನ್ನೆಲ್ಲ ಎಂತ ತೋರಿಸುದು? ಅಪ್ಪ ಬಂದು.
ಅಪ್ಪ ಬಂದ್ರು. ಇನ್ನೊಂದು ಸ್ವಲ್ಪ ಹೊತ್ತು ಹಾಕಿದ್ರೆ ಅಪ್ಪನಿಗೆ ಸಹ ನಮ್ಮ ಅವತಾರ ತೋರಿಸ್ಬೋದಿತ್ತು. ಅಪ್ಪ ಹೇಳ್ತಿದ್ರು ಬರ್ಲ ನಿಮಗೆ ಅಂತೇಳಿ. ಆಯ್ತಾ, ಅಪ್ಪ ಕೆಲಸ ಮುಗಿಸಿ ಬಂದ್ರು. ಆಯ್ತು, ನಾವು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವಲ್ಲ.
ಮಾಡು.
ಎಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹೇಗಿತ್ತು ನಮ್ಮ ಒಂದು ಮರ್ಲು ಡ್ಯಾನ್ಸ್, fun ಡ್ಯಾನ್ಸ್ ಅಂತ ನಮಗೆ ಹೇಳಿ ಆಯಿತಾ.
ಮರಳು.
ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಆತಲ್ಲ.